ಇತಿಹಾಸ ಪ್ರಸಿದ್ಧ ವಿಶ್ವವಿಖ್ಯಾತ ಬೆಂಗಳೂರು ಕರಗ ಇವತ್ತು ವಿಜೃಂಭಣೆಯಿಂದ ನೆರವೇರಿದೆ. ಇವತ್ತು ಹಸಿ ಕರಗ ನೆರವೇರಿದೆ. ಸಂಪಂಗಿ ರಾಮನಗರದ ದೇಗುಲದಿಂದ ಈ ಕರಗ ಹೊರಬಂದಿದೆ. ಶಕ್ತಿ ಪೀಠದಿಂದ ಮೂಲಸ್ಥಾನದವರೆಗೂ ಕೂಡ ಕರಗ ಸಾಗಿದೆ. ಹಸಿ ಕರಗ ನೋಡೋದಕ್ಕೆ ಸಾವಿರಾರು ಮಂದಿ ಮುಗಿಬಿದ್ದಿದ್ದಾರೆ. ಸತತ 15ನೇ ಬಾರಿಗೆ ಕರಗವನ್ನ ಜ್ಞಾನೇಂದ್ರ ಅವರು ಹೊತ್ಕೊಂಡಿದ್ದಾರೆ. ಸಂಪಂಗಿ ರಾಮನಗರದ ದೇಗುಲದಿಂದ ಹೊರಟಿರೋದು. ವಿಜೃಂಭಣೆಯಿಂದ ಹಸಿ ಕರಗ ನಡೆದಿದೆ. ಶಕ್ತಿಪೀಠದಿಂದ ಮೂಲಸ್ಥಾನದವರೆಗೂ ಕೂಡ ಈ ಕರಗ ಸಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದಾರೆ. ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಹಸಿ ಕರಗದ ದೃಶ್ಯಗಳು. ಸಂಪರ್ಗಿ ರಾಮನಗರದ ದೇಗುಲದಿಂದ ಶಕ್ತಿಪೀಠದಿಂದ ಮೂಲಸ್ಥಾನದವರೆಗೂ ಕೂಡ ಕರಗ ಸಾಗಿದೆ. ಹಸಿ ಕರಗವನ್ನ ನೋಡೋದಕ್ಕೆ ಸಾವಿರಾರು ಭಕ್ತರು ಅಲ್ಲಿ ಆಗಮಿಸಿರೋದು. 15ನೇ ಬಾರಿಗೆ ಕರಗವನ್ನ ಅರ್ಚಕ ಜ್ಞಾನೇಂದ್ರ ಅವರು ಹೊತ್ತಿದ್ದಾರೆ. ಐತಿಹಾಸಿಕ ಹಾಗೂ ವಿಶ್ವವಿಖ್ಯಾತ ಬೆಂಗಳೂರು ಕರಗ ಸಾಕಷ್ಟು ಭಕ್ತರನ್ನ ಸೆಳೆಯತ್ತೆ. ಬೆಂಗಳೂರಿನ ಅತ್ಯಂತ ಪ್ರಮುಖ ಆಕರ್ಷಣೆ ಕೂಡ ಹೌದು. ಬಹಳ ವಿಜೃಂಭಣೆಯಿಂದ ಇದೀಗ ನೆರವೇರ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.